Hombelaku ಸರಣಿ ಮಾಲಿಕೆಯಲ್ಲಿ ಇಂದಿನ ವಿಷಯ ವಿದ್ಯಾರ್ಥಿಗಳು ಅಪರಾಧಿಗಳಲ್ಲ. ಪ್ರಸ್ತುತಿ ಹುರುಳಿ ಎಂ ಬಸವರಾಜ್. ಶೈಕ್ಷಣಿಕ ವರ್ಷ ಆರಂಭಗೊಂಡಿದೆ. ಎಲ್ಲ ಶಾಲೆಗಳಲ್ಲಿ ತಳಿರು ತೋರಣಗಳು ಸ್ವಾಗತ ಕೋರಿವೆ. ಹೊಸ ಸಂಭ್ರಮ ಸಡಗರದೊಂದಿಗೆ ಶಾಲೆಗಳಿಗೆ ಮಕ್ಕಳು ಹಾಜರಾಗಿದ್ದಾರೆ. ಆದರೆ ಇಂದಿನ ವಿದ್ಯಾರ್ಥಿಗಳು ಶಾಲೆಗೆ ಸರಿಯಾಗಿ ಹಾಜರಾಗೋಲ್ಲ, ಗುರು ಹಿರಿಯರಿಗೆ ಗೌರವ ಕೊಡುವುದಿಲ್ಲ, ಮನೆಗೆಲಸ ಕೊಟ್ಟರೆ ಮುಗಿಸುವುದೇ ಇಲ್ಲ, ಪರೀಕ್ಷೆ ಎಂದರೆ ಭಯವೇ ಇಲ್ಲ, ಶಾಲೆಯ ಒಳಗೂ ಹೊರಗೂ ತಪ್ಪುಗಳನ್ನು ಮಾಡಿದರೂ ಶಿಕ್ಷೆ ಕೊಡೋ ಅಧಿಕಾರ ಶಿಕ್ಷಕರಿಗೆ ಇಲ್ಲ ಎಂದು ಗೊಣಗುವ ಶಿಕ್ಷಕ ಸಮೂಹ ಒಂದು ಕಡೆ. ಶಾಲೆಯಲ್ಲಿ ಶಿಸ್ತೇ ಇಲ್ಲ, ಶಿಕ್ಷಕರಿಗೆ ಮಕ್ಕಳು ಹೆದರೋದೇ ಇಲ್ಲ. ನಮ್ಮ ಕಾಲದಲ್ಲಿ ಈಗಿನಂತಿರಲಿಲ್ಲ, ಭಯ ಭಕ್ತಿ ಇಲ್ಲವೇ ಇಲ್ಲ. ಶಿಕ್ಷಕರದೇನು ಕಲಿಸುತ್ತಾರೋ ದೇವರೇ ಬಲ್ಲ ಎಂದು ದೂಷಿಸುವ ಪೋಷಕರು ಮತ್ತೊಂದು ಕಡೆ. ವಿದ್ಯಾರ್ಥಿಗಳನ್ನು ಸುಂದರ ಕೈತೋಟದ ಹೂಗಳಂತೆ ಕಾಣಬೇಕು, ಶಿಶುಕೇಂದ್ರಿತ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು, ನಲಿಕಲಿಯ ಮೆಟ್ಟಿಲುಗಳು ಅವರಿಗೆ ಸೋಪಾನವಾಗಬೇಕು, ಮಕ್ಕಳಿಗೆ ಶಿಕ್ಷೆ ಕೊಡಬಾರದು, ಶಿಕ್ಷಣದ ಕಲಿಕೆ ಮುಕ್ತ ವಾತಾವರಣದಲ್ಲಿರಬೇಕು, ಶಿಕ್ಷೆಯಿಂದ ಪ್ರತಿಭೆಗಳು ಅರಳದೆ ಮುದುಡಿ ಹೋಗಬಾರದು ಎನ್ನುವ ಧೋರಣೆ ಮತ್ತು ಮಾರ್ಗದರ್ಶನ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆಯದ್ದು. ಹಾಗಾದರೆ ವಿದ್ಯಾರ್ಥಿಗಳನ್ನು ನಡೆಸಿಕೊಳ್ಳುವ ರೀತಿ ಯಾವುದು? ಶಿಕ್ಷೆ ಇರದೆ ಶಿಕ್ಷಣ ಯಶಸ್ಸಾಗಲು ಸಾಧ್ಯವೇ? ವಿದ್ಯಾರ್ಥಿಗಳಿಗೆ ಭಯ ಬರದೆ ಶಿಕ್ಷಣ ಕಲಿಯಲು ಸಾಧ್ಯನಾ? ಇತ್ಯಾದಿ ಪ್ರಶ್ನೆಗಳಿಗೆ ಇಂದು ಸಿಗುವ ಉತ್ತರ ವಿದ್ಯಾರ್ಥಿಗಳು ಅಪರಾಧಿಗಳಲ್ಲ, ಅಂದರೆ ಅವರಿಗೆ ಶಿಕ್ಷೆ ನೀಡಬಾರದು ಎಂದೇ ಅರ್ಥ. ಇತ್ತೀಚೆಗೆ ವಿದ್ಯಾರ್ಥಿಗಳು ಮಾಡಿದ ಯಾವುದೋ ಒಂದು ತಪ್ಪಿಗೆ ತಲೆ ಬೋಳಿಸುವುದು, ಶಾಲಾ ಆವರಣವನ್ನು ಸುತ್ತುವಂತೆ ಹೇಳುವುದು, ಬಾಸುಂಡೆ ಬರುವಂತೆ ಹೊಡೆಯುವುದು, ಬೆಂಚಿನ ಮೇಲೆ ನಿಲ್ಲಿಸುವುದು, ಎಲ್ಲರೆದರಲ್ಲಿ ಅವಮಾನ ಮಾಡುವುದು, ಬಸ್ಕಿ ಹೊಡೆಯುವುದು, ಬೈಗುಳದಿಂದ ಅವಮಾನಿಸುವುದು. ಶಿಕ್ಷೆಗಳು ಕೆಲವೊಮ್ಮೆ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಾಗ ಶಿಕ್ಷಕ ಮತ್ತು ಶಾಲೆಗಳ ಬಗ್ಗೆ ಸಾರ್ವಜನಿಕರು ಹಾಗೂ ಪೋಷಕರು ಆಕ್ರೋಶಗೊಂಡು ಒಮ್ಮೊಮ್ಮೆ ಶಿಕ್ಷಕರನ್ನು ಥಳಿಸಿದ ಘಟನೆಗಳೂ ಕಾಣುತ್ತೇವೆ. ಶಿಕ್ಷಣವು ಶಿಕ್ಷೆಯಿಂದ ಮಾತ್ರ ಸಾಧ್ಯ ಎನ್ನುವ ಶಿಕ್ಷಕರು ವಿದ್ಯಾರ್ಥಿಗಳ ಮನಪರಿವರ್ತನೆಗೆ ಬಳಸಿಕೊಳ್ಳುವುದು ತಪ್ಪಲ್ಲ ಎಂದು ಭಾವಿಸುತ್ತಾರೆ. ಶಿಕ್ಷೆಯ ಬಗ್ಗೆ ಒಲವನ್ನು ಇಟ್ಟುಕೊಂಡು ಕಲಿಸುವುದನ್ನು ನೋಡಿದ್ದೇವೆ. ಕೆಲವರು ಶಿಕ್ಷೆ ಕೊಡದೆ ಪ್ರೀತಿಯಿಂದ ಕಲಿಸಲು ಸಾಧ್ಯ ಎನ್ನುವ ತತ್ವಕ್ಕೆ ಬದ್ಧರಾಗಿ ಇತರ ಶಿಕ್ಷಕರಿಂದ ಗೇಲಿಗೂ ಒಳಗಾಗಿದ್ದಾರೆ. ಶಿಕ್ಷಣ ತಜ್ಞರ ಪ್ರಕಾರ ಶಿಕ್ಷೆ ಮತ್ತು ಬಹುಮಾನ ಎರಡರೂ ಎರಡರ ಬಳಕೆ ಬೇಕೇ ಬೇಕು. ಮಕ್ಕಳಲ್ಲಿ ಸಾಧನೆಯಾಗಬೇಕಾದರೆ ಪುರಸ್ಕಾರ, ಹೊಗಳಿಕೆ, ಬಹುಮಾನ ನೀಡುತ್ತಾ ಸಾಗುವುದು ಸೂಕ್ತ. ಅನಿವಾರ್ಯವಾದಾಗ ಶಿಕ್ಷೆ ನೀಡಿ ತಿದ್ದಬೇಕು. ಹಿತಮಿತ ಶಿಕ್ಷೆ ಅಪರಾಧವಲ್ಲ. ಆದರೆ ವಿದ್ಯಾರ್ಥಿಗಳು ಮಾಡಿದ ಯಾವುದೋ ಒಂದು ಸಣ್ಣ ತಪ್ಪಿಗೆ ವಿದ್ಯಾರ್ಥಿಗಳನ್ನು ಅಪರಾಧಿಗಳೆಂದೇ ಪರಿಗಣಿಸಿ ಶಿಕ್ಷಿಸುವುದು ತರವಲ್ಲ. ಏಕೆಂದರೆ ವಿದ್ಯಾರ್ಥಿಗಳು ಅಪರಾಧಿಗಳಲ್ಲ. ಒಂದು ವೇಳೆ ಶಿಕ್ಷೆ ನೀಡಬೇಕಾದರೆ ಮನೋವೈಜ್ಞಾನಿಕ ತತ್ವದ ಆಧಾರದಲ್ಲಿ ವಿವೇಕಯುತ ಮಾರ್ಗ ಅನುಸರಿಸಬೇಕು. ಅವುಗಳಲ್ಲಿ ಹಲವು ಸರಳ ಸೂತ್ರಗಳನ್ನು ಗಮನಿಸಿ ಬಳಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ತಪ್ಪಾಗಿ ಅನಪೇಕ್ಷಣೀಯವಾಗಿ ನಡೆದುಕೊಂಡಾಗ ಕೂಡಲೇ ಕರೆದು ತಿದ್ದಿ ಸರಿದಾರಿಗೆ ತರಲು ಶಿಕ್ಷೆ ನೀಡಬೇಕು. ಎಂದೋ ಮಾಡಿದ ತಪ್ಪಿಗೆ ಇಂದು ಕರೆದು ಶಿಕ್ಷಿಸಬಾರದು. ಶಿಕ್ಷೆಯನ್ನು ನೀಡುವ ಶಿಕ್ಷಕರು ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಭೇದ ಭಾವ ತೋರದೆ ಶಿಕ್ಷಿಸಬೇಕು. ಕೆಲವರಿಗೆ ಶಿಕ್ಷಿಸುವ, ಕೆಲವರಿಗೆ ವಿನಾಯಿತಿ ನೀಡುವ ಶಿಕ್ಷಕರ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಒಲವು ಕಡಿಮೆಯಾಗುತ್ತದೆ. ದೈಹಿಕ ಮಾನಸಿಕ ಹಿಂಸೆಗಳೆರಡನ್ನೂ ಮಿತವಾಗಿ ಬಳಸಬೇಕೇ ಹೊರತು ದೈಹಿಕವಾಗಿ ಶಿಕ್ಷಿಸಿದರೆ ಸರಿಯಲ್ಲ. ಬೈಗುಳವು ಮಿತಿಮೀರಿದರೆ ಅದು ಒಂದು ರೀತಿಯ ನಕಾರಾತ್ಮಕ ವರ್ತನೆಗೆ ನಾಂದಿಯಾಗುವುದು. ಶಿಕ್ಷಿಸುವ ಸಂದರ್ಭದಲ್ಲಿ ತಪ್ಪಿನ ಅರಿವು ಮಾಡಿಸಿ ವೈಯಕ್ತಿಕವಾಗಿ ನಿನ್ನ ಬಗ್ಗೆ ಯಾವ ತಪ್ಪು ಭಾವನೆ ಇಲ್ಲ ಎಂಬುದನ್ನು ತಿಳಿಸಬೇಕೇ ಹೊರತು ಮುಖ ಮೋರೆ ನೋಡದೆ ಶಿಕ್ಷಿಸಿ ನಂತರ ಕಸಿವಿಸಿಗೆ ಒಳಗಾಗಬಾರದು. ವಿದ್ಯಾರ್ಥಿಯೊಬ್ಬ ಮಾಡಿದ ತಪ್ಪಿಗೆ ಇಡೀ ತರಗತಿಯನ್ನು ಶಿಕ್ಷಿಸುವುದು ಸರಿಯಲ್ಲ. ತಪ್ಪು ಮಾಡಿದವರನ್ನು ಪತ್ತೆ ಹಚ್ಚುವ ಕೌಶಲ್ಯ ಇರಬೇಕೇ ಹೊರತು ಶಿಕ್ಷಕರ ಬಗ್ಗೆಯೇ ತಪ್ಪು ತಿಳಿಯುವಂತೆ ನಡೆದುಕೊಳ್ಳಬಾರದು. ವಿದ್ಯಾರ್ಥಿಗಳನ್ನು ಪ್ರೀತಿಯಿಂದ ತಿದ್ದುವಂತೆ ಶಿಕ್ಷೆ ಇರಬೇಕೇ ಹೊರತು ಶಿಕ್ಷಿಸುವುದೇ ಕಾಯಕ ಅಲ್ಲ. ನಮ್ಮ ಶಿಕ್ಷಕರು ನಾವು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಟ್ಟಿದ್ದಾರೆ ಎಂಬ ತಿಳುವಳಿಕೆ ಮಕ್ಕಳಿಗೆ ಗೊತ್ತಾಗ ಶಿಕ್ಷಕರನ್ನು ಪೂಜ್ಯ ಭಾವನೆಯಿಂದ ಕಾಣುತ್ತಾರೆ. ಮುಂದೆ ಬೆಳೆದು ದೊಡ್ಡವರಾದಾಗ ಸ್ಮರಿಸುತ್ತಾರೆ, ಇತರರಿಗೆ ಹೇಳುತ್ತಾರೆ. ವಿದ್ಯಾರ್ಥಿಗಳನ್ನು ಅಪರಾಧಿಗಳಂತೆ ಭಾವಿಸಿ ಗದರಿಸುವ, ಶಿಕ್ಷಿಸುವ, ತೆಗಳುವ ಬದಲು ಒಳ್ಳೆಯ ಕೆಲಸ ಮಾಡಿದಾಗ, ಸರಿ ಉತ್ತರ ಹೇಳಿದಾಗ, ಹೆಚ್ಚು ಅಂಕ ಗಳಿಸಿದಾಗ ಒಳ್ಳೆಯ ಕೆಲಸ ಮಾಡಿದಿರಿ, ಕೀಪ್ it up, ಹಾಗೆಯೇ ಮುನ್ನಡೆಯಿರಿ ಎನ್ನುವ ಮಾತು ಹೆಚ್ಚು ಪ್ರಭಾವಶಾಲಿಯಾಗುತ್ತದೆ. ಅದ ಬಿಟ್ಟು ಸಣ್ಣ ಸಣ್ಣ ತಪ್ಪಿಗೆ ಶಿಕ್ಷಿಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಶಿಕ್ಷಕರ ಮೇಲೆ ಅದಷ್ಟೇ ಅಲ್ಲ, ಕ್ರಮೇಣ ಶಿಕ್ಷಣ ವ್ಯವಸ್ಥೆಯ ಬಗೆಗೆ ಬೇಸರ ಬಂದು ಶಾಲೆಗೆ ಗುಡ್ ಬೈ ಹೇಳುವಂತಾಗುತ್ತದೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷೆಗಿಂತ ಶಿಕ್ಷಣಕ್ಕೆ ಪ್ರೀತಿಯ ಸಿಂಚನವಾದರೆ ವಿದ್ಯಾರ್ಥಿಗಳು ಆದರ್ಶ ನಾಗರಿಕರಾಗಿ ಬೆಳೆಯುತ್ತಾರೆ. ವಿದ್ಯಾದಧಿ ವಿನಯಂ ಎನ್ನುವ ವಾಕ್ಯದಂತೆ ವಿನಯದಿಂದ ಸಮಾಜದಲ್ಲಿ ಸತ್ ಪ್ರಜೆಗಳಾಗಿ ಬಾಳುವಂತಾಗುತ್ತದೆ. ಧನ್ಯವಾದಗಳು.